ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧೆಡೆ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಎಸ್ ಬಾಲರಾಜ್ ರೋಡ್ ಶೋ ಮುಖಾಂತರ ಮತದಾರರ ಬಳಿ ಮತಯಾಚನೆ ನಡೆಸಿದರು. ಮತಯಾಚನೆ ವೇಳೆ ಮಾತನಾಡಿದ ಅವರು, ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಜಿಯವರು 10 ವರ್ಷಗಳ ಕಾಲ ಉತ್ತಮ ಆಡಳಿತವನ್ನು ನೀಡಿದ್ದಾರೆ. ನಾನು ನಿಮ್ಮ ಮನೆ ಮಗನು, ಬಡತನದಲ್ಲಿ ಹುಟ್ಟಿ ಈ ಮಟ್ಟಕ್ಕೆ ಬಂದಿದ್ದೇನೆ. ನಿಮ್ಮ ಸೇವೆ ಮಾಡಲು ನನಗೊಂದು ಅವಕಾಶ ಕೊಡಿ. ನಮ್ಮ ವಿರೋಧಿ ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ರವರ ಸಮಾಧಿಗೆ ಜಾಗ ಕೊಡಲಿಲ್ಲ. ಬಾಬಾ ಸಾಹೇಬರಿಗೆ ಅಗೌರವ ತೋರಿದ್ದಾರೆ. ಕಾಂಗ್ರೆಸ್ ಪಕ್ಷ ದಲಿತರಿಗೆ ಅನ್ಯಾಯ ಮಾಡಿದೆ. ಎಸ್ಸಿ ಎಸ್ಟಿ ಅನುದಾನವನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡು ಜನರನ್ನು ದಿಕ್ಕು ತಪ್ಪಿಸುತ್ತಿದ್ದಾರೆಂದು ದೂರಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಹಿಂದುಳಿದ ವರ್ಗಗಳ ಮೋರ್ಚಾ ಅಧ್ಯಕ್ಷ ವೆಂಕಟೇಶ್ ಮತ್ತು ಮತ್ತಿತರರು ಉಪಸ್ಥಿತರಿದ್ದರು.
ಹೇಳ್ತಾ ಇದ್ರು ಪ್ರತಿಯೊಂದರಲ್ಲೂ ಅಧಿಕಾರ ಕೂತಂತರು ನಮ್ಮ ದಲಿತ ಉದ್ಧಾರಕರಿಗಾಗಿ ಕೆಲಸ ಮಾಡಿ, ದಲಿತ ಉದ್ಧಾರಕರಾಗಿ ಕೆಲಸ ಮಾಡಬೇಕು, ದಲಿತರ ಪರವಾಗಿ ಕೆಲಸ ಮಾಡಬೇಕು, ಆ ಸ್ಥಾನವನ್ನು ಅಲಂಕರಿಸೋರು ಸರಿಯಾದಂತ ವ್ಯಕ್ತಿ ಆಗಿರ್ಬೇಕು ಅಂತ ಮಾಡಿದ್ರು. ಇವತ್ತು ಮಾಡಿರ್ತಕ್ಕಂಥದ್ದು ಅನ್ಯಾಯ ಮಾಡಿ ಮತ್ತೆ ಮತವನ್ನ ಕೇಳಲಿಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಮತ್ತೆ ದಲಿತರ ಹೆಸರನ್ನ ಮತ್ತೆ ಸಂವಿಧಾನದ ಹೆಸರನ್ನ ಬಳಸ್ತಾ ಇದ್ದಾರೆ. ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಬಂಧುಗಳು ತಾವು ದಯಮಾಡಿ ಈ ಚುನಾವಣೆಯಲ್ಲಿ, ಅದರಲ್ಲಿ ವಿಶೇಷವಾಗಿ SC, ST ಇತರ ಎಲ್ಲ ವರ್ಗದವರು, ಹಿಂದುಳಿದ ವರ್ಗಗಳು ದಯಮಾಡಿ ತಾವು ಒಂದು ಆಶ್ವಾಸನೆಯನ್ನು ನೀಡಬೇಕು, ಒಂದು ಗೌರವವನ್ನು ನೀಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಲ್ಲಿ ಬದುಕ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ತಾವೊಂದು ಅವಕಾಶವನ್ನು ಕೊಡಬೇಕು. ನನ್ನಂತ ಒಬ್ಬ